ಸ್ನೇಹಿತರೆ, ಬಿಜೆಪಿ ದೇಹ ಇದ್ದಂಗೆ R S S ಜೀವ ಇದ್ದಂಗೆ ಅನ್ನುವಂಥದ್ದು ಈ ಮೂರ್ನಾಲ್ಕು ದಿನಗಳಲ್ಲಿ ಬಿಜೆಪಿಯ ನಾಯಕರು, ಅದರಲ್ಲೂ ಕರ್ನಾಟಕದ ಬಿಜೆಪಿ ನಾಯಕರು ಅದನ್ನ ಸಾಬೀತುಪಡಿಸ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಏನೊಂದು ಜೀವ ಬೆದರಿಕೆ ಹಾಗೂ ಅವರ ಫೋನ್ ಕರೆಗಳು, ನಿರಂತರವಾಗಿ ಫೋನ್ ಕರೆಗಳು. ಪ್ರಿಯಾಂಕ್ ಖರ್ಗೆ ಅವ್ರು ಏನಾದ್ರೂ ಸಾಮಾನ್ಯ ವ್ಯಕ್ತಿನ, ಜನಸಾಮಾನ್ಯರ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ನಿಮ್ಗೆಲ್ಲ ಗೊತ್ತಿರೋ ಅಂತ ವಿಚಾರನೇ, ಅವರು ಗ್ರಾಮೀಣಾಭಿವೃದ್ಧಿ ಸಚಿವರು. ಒಬ್ಬ ಸಚಿವರಿಗೇನೆ ಈ ರೀತಿಯಾಗಿ ಪ್ರಾಣ ಬೆದರಿಕೆ ಹಾಕೋದ್ರ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾ ಇದ್ದಾರೆ ಅಂತ ಆದ್ರೆ ಕೆಟ್ಟ ಕೊಳಕು ಭಾಷೆ. ಅವರೇ ಒಂದು ಕಾಲ್ ಅನ್ನ ರೆಕಾರ್ಡ್ ಮಾಡ್ಬಿಟ್ಟು ಅವರ ಫೇಸ್ಬುಕ್ ಪೇಜ್ ಅಲ್ಲಿ ಹಂಚ್ಕೊಳ್ಳೋ ಅಷ್ಟರ ಮಟ್ಟಿಗೆ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಈ ಬಿಜೆಪಿ ದೇಹ, R S S ನ ದೇಹ ಏನಿದೆ ಇದು ತನ್ನ ಜೀವವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ತನ್ನ ಈ ಫೇಕ್ I ಡಿಗಳನ್ನ ಅಥವಾ ಫೇಕ್ ಅಕೌಂಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿರೋದರ ಜೊತೆಗೆ ಅವ್ರಿಗೆ ಫೋನ್ ಮಾಡಿ ಬೆದರಿಕೆ ಹಾಕುವಷ್ಟು ಇವ್ರಿಗಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಜೀವ ತುಂಬಾ ಮುಖ್ಯ ಆಗತ್ತೆ ಸ್ನೇಹಿತರೆ. ಯಾವುದೇ ಒಂದು ಪಾರ್ಟಿ ನಡಿಬೇಕು ಅಂದ್ರೆ ಅದರ ಜೀವ ಏನು ಅನ್ನುವಂಥದ್ದು, ಅದರ ಜೀವ R S S ಅಲ್ಲಿ ಇದೆ, ಬಿಜೆಪಿಯ ಜೀವ R S S ಅಲ್ಲಿ ಇದೆ ಅನ್ನುವಂಥದ್ದು ಗೊತ್ತಾಯ್ತು. ಅದರ ಜೊತೆಗೆ ಮುನಿರತ್ನ ಅವರು ಕೂಡ ಗೊತ್ತು ಬಿಜೆಪಿಯ ಜೀವ R S S ಅಲ್ಲಿ ಇದೆ ಅಂತ. ಯಾಕಂದ್ರೆ ಅವರು ಈ ಹಿಂದೆ ಬೇರೆ ಪಕ್ಷದಿಂದ ಬಿಜೆಪಿಗೆ ಹೋದಂತವ್ರು ಆದ್ರೂ ಕೂಡ ಹೊಸದಾಗಿ ಕರಿ ಟೋಪಿ, ಕಾಕಿ ಪ್ಯಾಂಟು, ಬಿಳಿ ಅಂಗಿ ಹಾಕೊಂಡು ಒಂದು ರಾ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ ನಡೀತಾ ಇದ್ದಂತಹ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅಲ್ಲಿ ಒಂದು ಸೃಷ್ಟಿಸಿದಂತ ರಾದ್ಧಾಂತವನ್ನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅರ್ಥ ಆಗತ್ತೆ. ಆದ್ರೆ ವಿಶೇಷ ಏನಪ್ಪಾ ಅಂದ್ರೆ ಬೇರೆ ಪಕ್ಷದಿಂದ ಹೋದ ವ್ಯಕ್ತಿ ಅಲ್ವೇ, ಪಾಪ ಯಾರ್ ಫೋಟೋ ಇಟ್ಕೊಂಡು ಪ್ರತಿಭಟನೆ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸೊ ಗಾಂಧೀಜಿ ಅವರ ಫೋಟೋ ಇಟ್ಕೊಂಡು ಇವರು ಪ್ರತಿಭಟನೆ ಮಾಡಿರೋ ಅಂತ ವಿಚಾರ ನೋಡಿದ್ರೆ ಇಡೀ ಟ್ರೋಲ್ ಆಗಿ ಹೋಗಿದ್ದಾರೆ ಅವರು. ಕರಿ ಟೋಪಿ ಅಂತಾನೆ ಟ್ರೋಲ್ ಆಗಿ ಹೋದ್ರು. ಅವರಿಗೆ R S S ನ ಸಿದ್ಧಾಂತ ಗೊತ್ತಿದ್ಯೋ ಗೊತ್ತಿಲ್ವೋ ನನ್ ನಮಗ್ ಗೊತ್ತಿಲ್ಲ. ಆದ್ರೆ ಗಾಂಧಿ ಫೋಟೋ ಇಟ್ಕೊಂಡು ಅವರು ಆ ಏನು ಪ್ರತಿಭಟನೆ ಮಾಡಿದ್ರು ಅದಂತೂ ಸಿಕ್ಕಾಪಟ್ಟೆ ಹಾಸ್ಯಾಸ್ಪದವಾಗಿತ್ತು ಅನ್ನುವಂಥದ್ದು ಜನಾಭಿಪ್ರಾಯ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ನಾವು ನೋಡ್ತಾ ಇರುವ ಒಂದು ಟ್ರೆಂಡಿಂಗ್ ನ್ಯೂಸ್ ಕೂಡ. ಆದ್ರೆ ಆ ವ್ಯಕ್ತಿ ಆ ರೀತಿಯಾದ ಏನು ಸದಾವತ್ಸಲೆ ಅನ್ನುವಂತಹ ಒಂದು ಡ್ರೆಸ್ ಅನ್ನು ಧರಿಸಿ ಮಾತೃಭೂಮಿ ಅಂತ ಹೇಳೋದು, ಜೊತೆಗೆ ಕುಸುಮ ಅವ್ರಿಗೆ ಸಿಕ್ಕಾಪಟ್ಟೆ ಕೆಟ್ಟ ಕೊಳಕು ಮನೋಭಾವನೆ ಇಟ್ಕೊಂಡು ಅವರನ್ನ ಒಂದ ಹೆಣ್ಣನ್ನ ಒಂದು ಹೆಣ್ಣನ್ನ ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡು ಅಂತ ಹೇಳಿ ಪದೇ ಪದೇ ಹೇಳಿ ಅವರು ಒಂದು ಎಂ ಎಲ್ ಎ ಆಗಬಾರ್ದ ಯಾಕೆ? ಅವರು ಇವರ ವಿರುದ್ಧ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅಂತ ಒಂದೇ ಕಾರಣಕ್ಕೆ ಅವ್ರ ವಿರುದ್ಧ ಅಷ್ಟು ಅಸಹ್ಯವಾಗಿ ಮಾತಾಡಿದ್ರು. ಸರಿ, ಈಗ ಆ R S S ಮುಖಂಡರು ಒಂದ್ ಕಡೆ ಆದ್ರೆ ಒಂದ್ ಕಡೆ ನಮ್ಮ ಬಿಜೆಪಿ ನಾಯಕರು ಅಂತ ಹೇಳಕ್ಕಾಗಲ್ಲ, ಎಲ್ಲರೂ ಒಂದೇ ಅವರು, ಆಯ್ತಾ? ಒಂದೇ ನಾಣ್ಯದ ಎರಡು ಮುಖಗಳು, ಅಥವಾ ದೇಹ ಬೇರೆ ಜೀವ ಬೇರೆ ಅನ್ನಕ್ಕಾಗತ್ತಾ? ಆ ರೀತಿಯಾದ ಒಂದು ಸಂಬಂಧ ಅವರದ್ದು. ಈ ಆರ್ ಅಶೋಕ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಯತ್ನಾಳ್ ಇರ್ಬೋದು, ಇವರೆಲ್ಲ ಇವರೆಲ್ಲ ಭಾಷಾ ಪ್ರಯೋಗಗಳನ್ನ ನೋಡ್ಬಿಟ್ರೇನೆ ಗೊತ್ತಾಗತ್ತೆ ಎಷ್ಟರ ಮಟ್ಟಿಗೆ ಇವರು ಸಂಸ್ಕಾರವನ್ನು ತನ್ನ ಜೀವದಿಂದ ಕಲ್ತ್ಕೊಂಡಿದ್ದಾರೆ ಅನ್ನುವಂಥದ್ದು. ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಇಷ್ಟರ ಮಟ್ಟಿಗೆ ಅಟ್ಯಾಕ್ ಆಗ್ತಾ ಇದೆ, ಯಾರೋ ಜೀವ ಬೆದರಿಕೆ ಹಾಕಿದ್ದಾರೆ. ಇವತ್ತು ಸಿ ಎಂ ನಿವಾಸಕ್ಕೂ ಡಿ ಸಿ ಎಂ ನಿವಾಸಕ್ಕೂ ಕಚೇರಿಗೂ ಏನೋ ಬಾಂಬ್ ಬೆದರಿಕೆ ಕರೆ ಕೂಡ ಬಂದಿತ್ತು. ಇಷ್ಟೆಲ್ಲ ನಡೀತಾ ಇದ್ರೆ ನಡೀತಾ ಇದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ? ಈ ದೇಶದ ಶಾಂತಿ ಸುಭದ್ರತೆಯನ್ನ ಕಾಪಾಡಬೇಕಾಗಿರೋರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ನವರೇ ಇವತ್ತು ಈ ಕೃತ್ಯಕ್ಕೆ ಇಳಿದಿದಾರಲ್ಲ ಅಂತ ಹೇಳಿ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ಬಿಡ್ತು. ಆಕ್ಚುಲಿ ಇವರು ದೇಶದ ಒಳಗಿನ ಪ್ರಜೆಗಳಿಗೆ ಹಿಂಸೆ ಮಾಡೋದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉದ್ದೇಶನ? ನಿಜವಾಗ್ಲೂ ನನಗೇನೋ ಇದು ಅರ್ಥ ಆಗ್ತಾ ಇಲ್ಲ. ನೀವು ಮಾಡಿ ಏನೇ ಕಾರ್ಯಕ್ರಮ ಮಾಡಿ, I have no problem. ನಿಮ್ಮನ್ನ ಬ್ಯಾನ್ ಮಾಡಿದ್ರು ನನ್ಗೇನು ಮ್ಯಾಟರ್ ಆಗಲ್ಲ, ನಿಮ್ಮನ್ನ ಬ್ಯಾನ್ ಮಾಡಿಲ್ಲ ಅಂದ್ರೂ ನನ್ಗೇನು ಮ್ಯಾಟರ್ ಆಗಲ್ಲ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ನಿಮ್ಮ ಸಂಘಟನೆಯಿಂದ ಏನಾದ್ರೂ ಒಳ್ಳೆ ಕೆಲಸಗಳಾಗ್ತಾ ಇದ್ರೆ ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡೋಣ. ಯಾಕಂದ್ರೆ ನಿಮ್ಮ ಸಂಘಟನೆಯಲ್ಲಿ ಶಿಸ್ತು ಕಲಿಸ್ತೀರಾ ಅಂತೆ, ನಿಮ್ಮ ಸಂಘಟನೆಯಲ್ಲಿ ಏನು ಮಕ್ಕಳಿಗೆ ಒಳ್ಳೆ ಏನು ವಿದ್ಯಾಭ್ಯಾಸ ಕೊಡ್ಬೇಕು ಅಂತ ಹೇಳ್ಕೊಡ್ತೀರಂತೆ, ಅವೆಲ್ಲ ನನಗ್ ಗೊತ್ತಿಲ್ಲ. ಒಂದಷ್ಟು ರಿಜಿಸ್ಟರ್ಡ್ ಸಂಘಟನೆಗಳು ನಿಮ್ ಜೊತೆಗೆ ಕೈ ಜೋಡಿಸಿವೆ ಅಂತೆ, ಆದ್ರೆ ಆರ್ ಎಸ್ ಎಸ್ ಮಾತ್ರ ರಿಜಿಸ್ಟರ್ಡ್ ಅಲ್ವಂತೆ. ಇಷ್ಟು ವಿಚಾರಗಳನ್ನ ನಾನು ಮಾಧ್ಯಮಗಳನ್ನ ನೋಡಿ, ಆರ್ ಎಸ್ ಎಸ್ ಒಳಗೆ ಇದ್ದವ್ರ ಹತ್ರ ಕೇಳಿ, ಹೊರಗೆ ಇದ್ದವ್ರ ಹತ್ರ ಕೇಳಿ, ಆರ್ ಎಸ್ ಎಸ್ ಬಿಟ್ಟು ಬಂದವ್ರ ಹತ್ರ ಕೇಳಿ ತಿಳ್ಕೊಂಡಿರೋ ಅಂತ ವಿಚಾರಗಳು. ಈಗ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಆರ್ ಎಸ್ ಎಸ್ ಇದ್ರೂ ನಮ್ಗೇನು ನಷ್ಟ ಇಲ್ಲ, ಆರ್ ಎಸ್ ಎಸ್ ಅನ್ನೋ ಸಂಘಟನೆ ಇಲ್ಲ ಅಂದ್ರೂ ಏನು ನಷ್ಟ ಇಲ್ಲ. ಯಾಕಂದ್ರೆ ನಾವೇನು ಆ ಸಂಘಟನೆಯಿಂದ ಡೈರೆಕ್ಟ್ ಆಗಿ ಯಾವುದೇ ಆ ಒಂದು ಲಾಭವನ್ನ ಪಡ್ಕೊಂಡಿಲ್ಲ ನಾವು, ಇನ್ the sense ದೇಶದ ಜನತೆ, ಅಥವಾ ಇಂಡೈರೆಕ್ಟ್ ಆಗು ಏನು ಲಾಭನ ಪಡ್ಕೊಂಡಿಲ್ಲ. ಯಾರಾದ್ರೂ ಆ ಸಂಘಟನೆಯಲ್ಲಿ ಇದ್ದವ್ರು ಏನಾದ್ರೂ ಪಡ್ಕೊಂಡಿರ್ಬೋದೇನೋ, ನಮಗ್ ಗೊತ್ತಿಲ್ಲ. ಆದ್ರೆ ಇತ್ತೀಚೆಗೆ ನಾವು ಕೇಳ್ ಕೇಳಿದ ವಿಚಾರ ಏನಪ್ಪಾ ಅಂದ್ರೆ, ಅಲ್ಲಿ ಗಂಡು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ ಅಂತ. ಇದು ಮಾತ್ರ ಒಪ್ಕೊಳ್ಳುವಂತ ವಿಚಾರ ಖಂಡಿತ ಅಲ್ಲ. ಸೊ ಇದಕ್ಕೆ ಒಂದು ಆರ್ ಎಸ್ ಎಸ್ ಮುಖಂಡ್ರೆ ಸ್ವಲ್ಪ ಗಮನ ಹರಿಸಿ ಅದನ್ನ ಸಾರ್ಟ್ ಔಟ್ ಮಾಡ್ಬೇಕು. ಯಾಕಂದ್ರೆ ಇಡೀ ದೇಶದಾದ್ಯಂತ ನಿಮ್ ಸಂಘಟನೆ ಇದೆ ಅನ್ನುವಂತ ಸುದ್ದಿ ಎಲ್ರಿಗೂ ಗೊತ್ತಿರೋದು. ನೂರು ವರ್ಷ ಬೇರೆ ಪೂರೈಸಿದೆ, ಕಂಗ್ರ್ಯಾಚುಲೇಷನ್ಸ್ ಫಾರ್ that. ಆದ್ರೆ ಆದ್ರೆ ನಿಮ್ಮದೇ ದೇಶದ ಪ್ರಜೆ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ನೀವು ಮಾಡ್ತಾ ಇರುವಂತಹ ಈ ಅಟ್ಯಾಕ್ ಏನಿದೆ, this is too much. ಈ ದೇಶದ ಸಂವಿಧಾನ, ಈ ದೇಶದ ಕಾನೂನು ಅದನ್ನ ಸಹಿಸಲ್ಲ. ಯಾರು ಈ ರೀತಿಯಾಗಿ ಕರೆ ಮಾಡಿದ್ದಾರೆ, ಯಾರು ಈ ರೀತಿಯಾಗಿ ಅವ್ರಿಗೆ ಪದೇ ಪದೇ ಹಿಂಸೆ ಮಾಡ್ತಾ ಇದ್ದಾರೆ, ಅವರನ್ನ ಈ ದೇಶದ ಕಾನೂನು ಖಂಡಿತ ನೋಡ್ಕೊಳ್ಳುತ್ತೆ. ಜೊತೆಗೆ ಈ ದೇಶದ ಜನತೆ ಅಂದ್ರೆ ಏನು ಅವ್ರ ಜೊತೆಗೆ ಪ್ರಜಾಪ್ರಭುತ್ವವನ್ನ ನಂಬ್ಕೊಂಡು ಇದ್ದಾರೆ, ಅವರು ಅವ್ರ ಜೊತೆಗಿದ್ದಾರೆ. ನೀವು ಕೂಡ ಈ ದೇಶವನ್ನ ನಂಬಿದವರೇ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡುವವರೇ. ಆದ್ರೆ ಬಿಜೆಪಿ ನಾಯಕರೇ, ನಾನು ದೇಹಕ್ಕೆ ಹೇಳ್ತಾ ಇದ್ದೇನೆ, ನಿಮ್ಮ ಜೀವದ ಬಗ್ಗೆ ನನಗ್ ಗೊತ್ತಿಲ್ಲ, ಯಾಕಂದ್ರೆ ನಾನು ಯಾವತ್ತೂ ಆ ಸಂಘಟನೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ. ನಾನು ಹೇಳ್ತಾ ಇರೋದು ಈ ಪ ಬಿಜೆಪಿ ಪಕ್ಷ ಇದೆಯಲ್ಲ, ನೀವು ಅಟ್ಲೀಸ್ಟ್ ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಹರಿಹಾಯ್ದೆ ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅವ್ರು ಹೇಳಿರೋ ಅಂಥದ್ದು ನಿಮ್ಮ ಸಂಘಟನೆಯನ್ನು ಬ್ಯಾನ್ ಮಾಡಿ ಅಂತಲ್ಲ, ನಿಮ್ಮ ಸಂಘಟನೆಯ ಕಾರ್ಯಕ್ರಮಗಳು, ಚಟುವಟಿಕೆಗಳು ಏನಿವೆ ಅವು ಕೆಲವೊಂದು ಯುವ ಜನತೆಯ ಮೇಲೆ ಇತ್ತೀಚೆಗೆ ದುಷ್ಪರಿಣಾಮ ಬೀಳ್ತಾ ಇರುವ ಕಾರಣ ಅದನ್ನು ಪಬ್ಲಿಕ್ ಪ್ಲೇಸಸ್ ಏನಿದೆ ಅಂದ್ರೆ ಗೌರ್ಮೆಂಟ್ ಪ್ಲೇಸಸ್, ಶಾಲಾ ಕಾಲೇಜು, ಪಾರ್ಕು ಈ ತರ ಜಾಗಗಳಲ್ಲಿ ಇಟ್ಕೊಳ್ಳೋದು ಬೇಡ, ಇದಕ್ಕೆ ನಿಷೇಧವನ್ನ ಹೇರೋಣ ಅಂತ ಹೇಳಿದ್ದಾರೆ. ಬಿಟ್ರೆ ಬೇರೆ ಯಾವುದೇ ಉದ್ದೇಶ ಅವ್ರಿಗೂ ಇಲ್ಲ. ನೀವು ಅದನ್ನೇ ಏನೋ ದೊಡ್ಡ ವಿಚಾರವಾಗಿ ತಗೊಂಡು ನೀವೇನೋ ಪಾಕಿಸ್ತಾನದ ವಿರುದ್ಧವೋ ಅಥವಾ ಚೀನಾದ ವಿರುದ್ಧವೋ ಹೋರಾಟ ಮಾಡುವಂತೆ ಒಬ್ಬ ಸಚಿವರ ವಿರುದ್ಧ ನೀವು ಈ ರೀತಿಯಾಗಿ ಮುಗಿಬೀಳ್ತಾ ಇರೋದು ನೋಡಿದ್ರೆ ನಿಮ್ಮ ಸಂಘಟನೆಯ ಉದ್ದೇಶ ಏನು, ಬಿಜೆಪಿಯ ಉದ್ದೇಶ ಏನು ಅನ್ನುವಂಥದ್ದು ನಮಗೆ ಒಂಥರ ಆತಂಕ ಮೂಡಿಸುವಂತಹ ಪರಿಸ್ಥಿತಿ ಆಗಿದೆ ಅಂತ ಹೇಳ್ತಾನೆ. ಎನಿವೇಸ್ ಫ್ರೆಂಡ್ಸ್, ನಿಮಗೇನ್ ಅನ್ಸತ್ತೆ ಈ ಆರ್ ಎಸ್ ಎಸ್ ನ ವಿಚಾರವಾಗಿ? ನನಗಂತೂ ಅದು ಬ್ಯಾನ್ ಆದ್ರೂ ಒಂದೇ, ಆಗ್ಲಿಲ್ಲ ಅಂದ್ರೂ ಒಂದೇ. ಆದ್ರೆ ಅದು ಏನು ಅದರಿಂದ ದುಷ್ಪರಿಣಾಮ ಆಗಿದೆ ಅಂತ ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ. ಕೇರಳದಲ್ಲಿ ಒಬ್ಬ ವ್ಯಕ್ತಿ ಸುಸೈಡ್ ಮಾಡಿದಾನೆ, ಅದೇ ಸಂಘಟನೆಯ ವ್ಯಕ್ತಿ. ಇದೆಲ್ಲ ತನಿಖೆ ಆಗ್ಲಿ, ಜೊತೆಗೆ ಆ ಸಂಘಟನೆಯ ಮುಖಂಡರು ಸ್ವಲ್ಪ ಗಮನ ಹರಿಸ್ಲಿ, ಗಮನ ಹರಿಸಿ ಇದನ್ನೆಲ್ಲ ತಡೆಗಟ್ಟುವಂತವರಾಗ್ಲಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thank you for watching this video. Please subscribe to my YouTube channel Shailaja Amarnath. Thank you for watching this video. Thank you friends.